ನಮಸ್ಕಾರ ಕರ್ನಾಡು, ಇವತ್ತಿನ ವಿಡಿಯೋಗೆ ಸ್ವಾಗತ. ನೀವು ನೋಡ್ತಾ ಇದ್ರ ನಿನ್ನ ಜೊತೆ ನನ್ನ ಕತೆ ಮೇಕಿಂಗ್ ವಿಡಿಯೋ. ಇದು ಸ್ಟಾರ್ ಸುವರ್ಣದಲ್ಲಿ ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗುತ್ತೆ. ಸೊ ಈ ಸೀನಲ್ಲಿ ಏನು ನಡೀತಾ ಇದೆ ಅಂದರೆ, ಅಂಜನ ಭೂಮಿಗೆ ಹಾಲಲ್ಲಿ ನಿದ್ರೆ ಮಾತ್ರೆನ ಮಿಕ್ಸ್ ಮಾಡಿ ಕೊಡ್ತಾ ಇರ್ತಕ್ಕಂಥ ದೃಶ್ಯ ನಡೀತಾ ಇದೆ. ಇದನ್ನು ಯಾವ ರೀತಿ ಚಿತ್ರೀಕರಣ ಮಾಡಿದ್ದಾರೆ ಅನ್ನೋದನ್ನ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
Entry action ಅಷ್ಟು. Ready, action.
ಅಜ್ಜಿ, ಏನಜ್ಜಿ ನೀವು ಎಲ್ಲ ಕೆಲಸ ಉಲ್ಟಾ ಉಲ್ಟಾ ಮಾಡ್ಬಿಟ್ರಿ. ಅಜ್ಜಿ, ನಿಮ್ ತಲೆ ಬ್ಲಾಸ್ಟ್ ಆಗಿ ಹೋಗಿದೆ.
ಯಾಕ್ರೋ, ಏನಾಯ್ತು?
ಅಜ್ಜಿ, ನೀವು ಮಾತ್ರೆನೇ ಮಿಕ್ಸ್ ಮಾಡಲ್ಲ, ಮತ್ತೆ ಹಾಲು ತಗೊಂಬ ತಗೊಂಬ ಅಂತ ಹೇಳ್ತಾ ಇದ್ದೀರಾ?
ಇನ್ನೊಂದ್ಸಲ ಹೋಗೋಣ, ಸ್ಟಂಬಲ್ ಆಯ್ತು ಅಂದ್ರೆ.
ಅಜ್ಜಿ, ನೀವು ಮಾತ್ರೆನೇ ಮಿಕ್ಸ್ ಮಾಡಲ್ಲ, ಮತ್ತೆ ಹಾಲು ತಗೋ ಹಾಲು ತಗೊಂಬ ತಗೊಂಬ ಅಂತ ಹೇಳ್ತಾ ಇದ್ದೀರಾ? ಎಲ್ಲ ಕೆಲಸ ಕೆಟ್ಟೋಗ್ತಿರ್ಲಿಲ್ವಾ?
ಕೆಡುತ್ತೋ ಇಲ್ವೋ ನಾನು
ಕೆಲಸ ಕೆಡುತ್ತೋ ಇಲ್ವೋ, ನಾನು ಇಷ್ಟು ಕೆಟ್ಟಿರ್ಲಿಲ್ಲ.
ಕೆಲಸ ಕೆಡುತ್ತೋ ಇಲ್ವೋ, ನಾನಂತೂ ಇಷ್ಟೇ.
ಎಲ್ಲ ಕೆಲಸ ಕೆಟ್ಟೋಗಲ್ವಾ?
ರೆಡಿ, ರೋಲ್. ಓಕೆ, ನಮ್ಮ ಮಾತು ಪಕ್ಕ ಮಾಡ್ಕೊಂಡು. Roll, action, action.
Rolling.
ಕೈಗೆ ಹಿಂಸೆ ಕೊಡ್ತಾ ಇದ್ದೀರಾ.
ಸರಿಯಾಗಿ ಏನ್ ಮಾಡ್ತೀರೋ ಮಾಡಿ.
ಬನ್ನಿ. ಅಯ್ಯೋ ಅಜ್ಜಿ, ಮನೇಲಿ ಎಲ್ಲ ಮಾತಾಡ್ತಾ ಇದ್ದೀನಿ. ಮೊದಲು ಅಜ್ಜಿ ಮನೆ ದೂರ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.